ನಗರದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ನೂತನ ಯಾತ್ರಿ ನಿವಾಸ ಕಟ್ಟಡ ಉದ್ಘಾಟಿಸಿದ ಶಾಸಕ ಸಮೃದ್ಧಿ ಮಂಜುನಾಥ್ ನಗರದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ನೂತನವಾಗಿ ಯಾತ್ರಿ ನಿವಾಸ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಸಮೃದ್ಧಿ ಮಂಜುನಾಥ್ರವರು ನಗರದಲ್ಲಿ ಇಂದಿರಾ ಕ್ಯಾಂಟೀನ್ ಕಾಮಗಾರಿ ಮುಕ್ತಾಯದ ಹಂತಕ್ಕೆ ಬಂದಿದ್ದು ಇದೇ ತಿಂಗಳಲ್ಲಿ ಉದ್ಘಾಟನೆಯಾಗಲಿದೆ ಗಡಿ ಭವನ ಕಟ್ಟಡವನ್ನು ಹೈಟೆಕ್ ಮಾದರಿಯಲ್ಲಿ ಜೀರ್ಣೋದ್ಧಾರ ಮಾಡಲಾಗುತ್ತಿದೆ ಮತ್ತು ನೇತಾಜಿ ಕ್ರೀಡಾಂಗಣವನ್ನು ಅತ್ಯಾಧುನಿಕಗೊಳಿಸಿ ಹೊನಲು ಬೆಳಕಿನ ಕ್ರೀಡಾಂಗಣವಾಗಿ ರೂಪಿಸಲಾಗುವುದು ಎಂದು ತಿಳಿಸಿದರು ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಏನು ಪ್ರಸಿದ್ಧ ಪುರಾತನ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಯಾತ್ರೆ ನಿವಾಸವನ್ನು ಒಂದು ನವೀಕರಣಗೊಳಿಸಿ ಯಾತ್ರಿಗಳಿಗೆ ಬರ್ತಕ್ಕಂಥವ್ರಿಗೆ ತಂಗದಾಣವನ್ನು ವ್ಯವಸ್ಥೆ ಮಾಡಲಿಕ್ಕೆ ಎಲ್ಲೂ ಇರಲಿಲ್ಲ ಸೊ ಆ ನಿಟ್ಟಿನಲ್ಲಿ ಒಂದು ಸುಸುಂದರವಾಗಿರ್ತಕ್ಕಂಥ ನಮ್ಮ ಪಟ್ಟಣದಲ್ಲಿ ಒಂದು ಏನಿವತ್ತು ಗುಡಿ ಕೊಡ್ತಾ ಬರ್ತಕ್ಕಂಥವ್ರಿಗೆ ಗುಡಿ ಕೊಡಲಿಕ್ಕೆ ಜಾಗ ಇರಲಿಲ್ಲ ಕೊಡ್ತಕ್ಕಂಥ ಜಾಗವನ್ನು ರೆಡಿ ಮಾಡಿ ಯಾತ್ರಿಗರಿಗೆ ಮಲ್ಕೊಳ್ಳೋಕ್ಕೆ ಜಾಗವನ್ನು ರೆಡಿ ಮಾಡಿ ತಿಂಡಿ ವ್ಯವಸ್ಥೆಯನ್ನು ರೆಡಿ ಮಾಡಿ ಮಲ್ಕೊಳ್ಳೋಕ್ಕೆ ಒಳ್ಳೆಯ ರೂಮ್ಗಳನ್ನು ವ್ಯವಸ್ಥೆ ಮಾಡಿ ಯಾತ್ರಿ ನಿವಾಸವನ್ನು ಇವತ್ತು ಏನು ಲೋಕಸಭೆ ಎಲೆಕ್ಷನ್ ಬರೋದ್ರಿಂದ ಎಲ್ಲವನ್ನು ರೆಡಿ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ ಒಂದೊಂದೇ ಕೆಲಸವನ್ನು ಟೌನಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಈಗಾಗಲೇ ಗಡಿಭವನ ಕೂಡ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ ಹೈಟೆಕ್ ಎ ಸಿ ಗಡಿ ಭವನವನ್ನು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅದಾದಮೇಲೆ ನೇತಾದ ಕ್ರೀಡಾಂಗಣ ನವೀಕರಣ ಮಾಡಿ ಒಂದು ಹೈಟೆಕ್ ಹಗಲು ಮತ್ತು ರಾತ್ರಿ ಹೊಲ್ಲು ಮತ್ತು ಬೆಳಕಿನ ಒಂದು ಹೈಟೆಕ್ ಕ್ರೀಡಾಂಗಣವನ್ನು ಒಂದು ವರ್ಕ್ನ ಕೊಡಬೇಕು ಅದಾದ ನಂತರ ಡಬಲ್ ರೋಡ್ ಮಾಡಿ ಒಂದು ಲೈಟಿಂಗ್ ಅನಾವರಣವನ್ನು ಇದೇ ತಿಂಗಳಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಸೊ ಒಂದೊಂದು ಕೆಲಸವನ್ನು ಟೌನ್ ಆವರಣದಲ್ಲಿ ಎಂಟು ಕೆರೆಗಳು ಮತ್ತು ಎಂಟು ಪಾರ್ಕ್ಗಳನ್ನು ಒಂದು ಅಮೃತ ಮಹೋತ್ಸವದಲ್ಲಿ ಸುಮಾರು ಹದಿನೈದು ಕೋಟಿ ಅಷ್ಟು ಅಮೌಂಟ್ ಬಿಡುಗಡೆ ಆಗಿ ಎಲ್ ಒ ಜಾರಿಯಾಗಿದೆ ಅದನ್ನು ವರ್ಕ್ ಸ್ಟಾರ್ಟ್ ಮಾಡಿ ಏನು ನಮ್ಮ ಮುಳಬಾಗಲ ತಾಲೂಕಿನ ಒಂದು ಆರ್ಟು ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಟೌನ್ ಫಸ್ಟ್ ಸ್ಟಡಿ ಮಾಡಿ ಮತ್ತೊಮ್ಮೆ ಆ ಹಳ್ಳಿ ಪ್ರದೇಶ ಕೂಡ ಕಾಲಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಇವತ್ತು ನಮ್ಮೆಲ್ಲರ ನಾಯಕರು ಒಗ್ಗೂಡಿ ಮತ್ತು ನಮ್ಮ ಕಮಿಷನರು ಮತ್ತು ನಮ್ಮ ಬಿ ಆರ್ ಎಮ್ ನಮ್ಮ ಸುಬ್ರಹ್ಮಣ್ಯ ನಮ್ಮ ಲೆಟರ್ಗಳೆಲ್ಲ ಸೇರಿ ಇವತ್ತು ಯಾತ್ರೆ ಒಂದು ನಿವಾಸವನ್ನು ಇವತ್ತು ನಮ್ಮ ಕೈಯಿಂದ ಉದ್ಘಾಟನೆ ಮಾಡಿಕೊಡ್ತಾಯಿದ್ದೀವಿ ಚೆನ್ನಾಗಿ ಕೆಲಸವನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ ಸರ್ ಸೀರಾ ಮಂದಿರವನ್ನು ಅದು ರೆಡಿ ಮಾಡ್ಕೊಡ್ತೀವಿ ತಿಳುವಂತ ಮಾಡ್ಕೊಡ್ತೀವಿ ಇನ್ನು ಸಾಕಷ್ಟು ವಿಚಾರಗಳು ಎಂಟು ಹಾಂ ನಗರ ಸ್ವಲ್ಪ ಅಮೌಂಟ್ ಹಾಕಿ ಅದಷ್ಟು ಮಾಡ್ಕೊಟ್ಟಿದ್ವಿ ಇವಾಗಲೇ ಕ್ಯಾಂಟೀನ್ ರೆಡಿಯಾಗಿದೆ ನಾಳೆ ತಿಂಗಳು ಇದೇ ತಿಂಗಳು ಕ್ಯಾಂಟೀನ್ ಇಂದಿರಾ ಕ್ಯಾಂಟೀನ್ ಕೂಡ ಉದ್ಘಾಟನೆ ಮಾಡ್ಕೊಡ್ತಾಯಿದ್ವಿ ಮೊನ್ನೆ ಡಿ ಸಿ ಅವ್ರನ್ನ ಎಲ್ಲರೂ ಕರಿತಾ ಇದ್ದೀನಿ ಉದ್ಘಾಟನೆ ಮಾಡ್ಕೊತಾ ಇದೀವಿ ಅದಾದ ನಂತರ ವಿತಿನ್ ಒಂದು ಫೋರ್ ತ್ರೀ ತ್ರೀ ಫೋರ್ ಮಂತ್ಸಲ್ಲಿ ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ಸಲ್ಲಿ ನಮ್ಮ ಟೌನು ಏನಿದೆ ಅದು ಆ ರೂಪನ ಚೇಂಜ್ ಆಗ್ತದೆ ಅದೆಲ್ಲ ಥರ ರೆಡಿಯಾಗಿದೆ ರೂಪನ ಚೇಂಜ್ ಆಗ್ತದೆ ಇವತ್ತೇನು ನಾವು ಒಂದು ಅಭಿವೃದ್ಧಿ ಪಥ ನಾವು ಏರ್ಪೊಡ್ಬೇಕು ಅದಕ್ಕೆಲ್ಲ ಒತ್ತು ಕೊಟ್ಟು ನಾವು ಮುಂದೆ ಬರ್ತಕ್ಕಂಥ ಕೆಲಸವನ್ನು ಕಳ್ಕೊಳ್ಳೋದು